ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಒಂದು ಜನಪ್ರತಿನಿಧಿಯ, ಜನನಾಯಕನ ರಾಜಕೀಯೇತರ ಜೀವನ, ಅವರು ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರ್ತಕ್ಕಂಥದ್ದೇ ನಮ್ಮ ಮೂಲ ಉದ್ದೇಶ. ಸೊ ಹಾಗಾಗಿ ನಮ್ಮ ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಭಾಗಿಯಾಗಿದ್ದಾರೆ Davangere ಜಿಲ್ಲೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಹಿರಿಯ ಮುಖಂಡರು. ಇವರೊಂದು ಸುಮಾರು 35 ವರ್ಷಗಳಿಂದ ಸಕ್ರಿಯವಾಗಿ ಸಮಾಜ ಸೇವೆಯನ್ನು ಮಾಡಿಕೊಂಡು ಬಂದಿರತಕ್ಕಂತಹ ಒಬ್ಬರು ಸಮಾಜ ಸೇವಕರಾಗಿದ್ದಾರೆ. ಇವರು ಎಂ ಲೋಕೇಶಪ್ಪನವರು. ಮೊಟ್ಟ ಮೊದಲನೇದಾಗಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥವರು, ಹಿರೇಮಳಲಿ ಗ್ರಾಮ ಪಂಚಾಯತಿಯಲ್ಲಿ VSSN ಸೊಸೈಟಿಯ ಮಾಜಿ ಅಧ್ಯಕ್ಷರು ಕೂಡ ಆದಂಥವರು, TUMCOS ಇದರ ಒಂದು ಮಾಜಿ ನಿರ್ದೇಶಕರು ಕೂಡ ಆದಂಥವರು 2 ಬಾರಿ. ಇವರಿಗೆ ನಮ್ಮ ಮಾಧ್ಯಮದ ಕಡೆಯಿಂದ ಹಾರ್ದಿಕ ಸ್ವಾಗತ. ಮೊಟ್ಟ ಮೊದಲಾಗಿ ಲೋಕೇಶಪ್ಪನವರೇ, ತಮ್ಮ ಒಂದು ಪರಿಚಯ ನಾನಂತೂ ಕೊಟ್ಟಿದ್ದೀನಿ, ತಮ್ಮ ಬಾಯಿಂದ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಲೋಕೇಶಪ್ಪ, ನಮ್ಮ ತಂದೆಯ ಹೆಸರು ಮಹಾದೇವಪ್ಪ, ತಾಯಿಯ ಹೆಸರು ನೀಲಮ್ಮ. ಹಿರೇಮಳಲಿ ಗ್ರಾಮದಲ್ಲಿ ಬಡ ಕುಟುಂಬದಿಂದ ಹುಟ್ಟಿ ಇವತ್ತಿನ ದಿವಸ ನಾವು ಒಳ್ಳೆಯತನ ಇಟ್ಕೊಂಡು ಒಳ್ಳೆಯ ರೂಪ ಇಟ್ಕೊಂಡು ರಾಜಕಾರಣದಲ್ಲೂ ಮೇಲೆ ಬಂದಿದ್ದೀವಿ. ನಮಗೆ ಯಾವುದೇ ಥರದ ಜನರ ಒಂದು ಅಭಿವೃದ್ಧಿಯಿಂದ ಜನರಿಗೆ ಸಹಕಾರ ಮಾಡಿ ನಾವು ಯಾವುದಕ್ಕೆ ನಿಂತ್ಕೊಂಡ್ರು ಜನ ನಮಗೆ ಕೈ ಹಿಡಿತಾರೆ. ಯಾವತ್ತೂ ನಮಗೆ ಸೋಲಿಲ್ಲ ಸರ್ದಾರ ಅಂತ ಹೇಳ್ತಾರೆ.
ಓಕೆ,
ಅದೇ ಥರ ಇವತ್ತು ನಾವು ಒಳ್ಳೆತನದಲ್ಲಿ ಜನಗಳ ಸೇವೆ ಮಾಡ್ಕೊಂತ ಅವ್ರು ಏನೇ ಹೇಳಿದ್ರು ಕೇಳಿ ಅವರ ಕಷ್ಟ ಸುಖಗಳಿಗೆ ಆಗಿ ಮುಂದಿನ ನಡೆಯೂ ಅದೇ ಥರ ನಡ್ಕೊಂಡು ಹೋಗ್ತಾಯಿದ್ದೀವಿ. ಇವತ್ತು ಜನ ನಾವೇನು ಸ್ಪಂದಿಸ್ತೀವೋ ಅದಕ್ಕೆ ತಕ್ಕಂಗೆ ಅವರು ನಮ್ಮ ನಮ್ಮ ಇದಕ್ಕೆ ನಡ್ಕೊಂತ ಇದ್ದಾರೆ ಜನಗಳು. ಯಾವುದೇ ಥರದ ಕೆಟ್ಟದ್ದಾಗಲಿ ಇನ್ನೊಂದು ನಾವು ಯಾವುದಕ್ಕೂ ಅಪೇಕ್ಷೆ ಮಾಡಿಲ್ಲ.
ಓಕೆ.
ಆದ್ದರಿಂದ ಜನಗಳು ನಮಗೆ ಎಲ್ಲೋದರೂ ಸಹಕಾರ ಕೊಡ್ತಾರೆ. ಅದರಿಂದ ಇವತ್ತು ಮಾಜಿ MLA Virupakshappa ಇರ್ಬೋದು, ಸಿದ್ದೇಶಣ್ಣ ಇರ್ಬೋದು, ಅವರಿಗೆ ಗೆಲುವಿಗೆ ಹೆಚ್ಚಿನ ಕಾರಣಕರ್ತರು ನಾವಂದರೂ ತಪ್ಪಾಗಲಾರದು.
ಹ್ಞೂ.
ಎಲ್ಲರಿಗೂ ಇಡೀ ತಾಲೂಕಿಗೆ ಗೊತ್ತಿದೆ, ಜಿಲ್ಲೆಗೂ ಗೊತ್ತಿದೆ ಲೋಕೇಶಣ್ಣ ಅಂದರೆ ಏನು ಅಂತೇಳಿ. ನನ್ನ ವೃತ್ತಿ ವ್ಯಾಪಾರದಿಂದ ಸಿಕ್ಕಾಪಟ್ಟೆ ಕೇಣಿಯೆಲ್ಲ ಮಾಡ್ಕೊಂಡು ಅದರಿಂದ ಮೇಲೆ ಬಂದದ್ದು.
ಓಕೆ.
ಯಾವುದೇ ರಾಜಕಾರಣದಲ್ಲಿ ದುಡ್ಡು ಮಾಡೋದು ಇನ್ನೊಂದು ಯಾವುದೂ ಮಾಡಿಲ್ಲ ನಾವು.
ಹ್ಞೂ. ಹ್ಞೂ.
ದೇವರು ಆ ದೃಷ್ಟಿಯಿಂದ ನಮ್ಮನ್ನು ಒಳ್ಳೆತನದಲ್ಲಿ ಒಳ್ಳೆಯ ಹಾದಿಯಲ್ಲಿ ಹೋಗ್ತಾ ಇದ್ದಾನೆ ಇವತ್ತಿನ ದಿವಸ.
ಓಕೆ. ಓಕೆ.
ಆದರೆ GM ಸಿದ್ದೇಶ್ವರವರು ಮುಂದಿನ ನಡೆ, ಅವರು ಒಳ್ಳೆಯವರಿದ್ದಾರೆ.
ಹ್ಞೂ.
ಯಾವುದೇ ಕಾರಣಕ್ಕೂ ಅವರು ಹೋದರೆ ಮಾತಾಡ್ಸೋದಾಗಲಿ ಇನ್ನೊಂದಾಗಲಿ ಕೆಲಸ ಮಾಡೋದು ಕಡಿಮೆ ಮಾಡಿರ್ಬೋದು, ಗ್ರ್ಯಾಂಟು ಕಡಿಮೆ ಬಂದಿರ್ಬೋದು, ಆದರೂ ಹೋದರಿಗೆ ಒಳ್ಳೆಯ ಬಾಂಧವ್ಯ ಕೆಲಸ ಮಾಡಿಕೊಡೋದಾಗಲಿ, ಆ ಕ್ಷಣವೇ ಫೋನ್ ಮಾಡಿ ಹೇಳೋದಾಗಲಿ ಎಲ್ಲದು ಮಾಡ್ತಾರೆ.
ಹ್ಞೂ. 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 ಹ್ಞೂ.
ಈಗ ಆ ಥರ ಅದೇ ಶಾಮನೂರು ಹತ್ರಕ್ಕೆ ಹೋದರೆ ಯಾವ ಕಾರಣದಲ್ಲೂ ಕೈಯೂ ಸಿಗಲ್ಲ, ಅವ್ರೇನು ಮಾಡಿಕೊಡೋದು ಇಲ್ಲ.
ಹ್ಞೂ. ಹ್ಞೂ. ಓಕೆ.
100%.
ಹ್ಞೂ.
ಇವರು ಮನೆಗೆ ಹೋದವರಿಗೆಲ್ಲ ತಿಂಡಿ ತಿಂದಲೇ ಬಿಡಲ್ಲ, ಊಟ ಮಾಡ್ದಲೇ ಬಿಡಲ್ಲ, ಎಲ್ಲದಕ್ಕೂ ವ್ಯವಸ್ಥೆ ಮಾಡಿ ಏನಾಗಬೇಕಪ್ಪ ಏನು ಅಂತೆಲ್ಲ ಕೇಳ್ತಾರೆ, ಹೇಳ್ತಾರೆ.
ಹ್ಞೂ. ಹ್ಞೂ.
ಎಲ್ಲ ಸಾಮಾನ್ಯ ಜನರು ಹೋದರೂ ಕುತ್ಕೊಳ್ರಿ ಅಂತಾರೆ.
ಹ್ಞೂ.
ಅದೇ ಇವರು ಶಾಮನೂರು ಕುತ್ಕೊಳ್ಳಿ ಅಂತ ಹೇಳಿ ಯಾರು ಒಬ್ಬರು.
ಹ್ಞೂ. ಹ್ಞೂ.
ಅದರಿಂದ ಸಿದ್ದೇಶ್ವರವರು ಖಂಡಿತ ನೆಕ್ಸ್ಟು ಅವರ ಮನೆಯವರು ಗಾಯತ್ರಮ್ಮವರು ಭಾಳ ಅಂತರದಿಂದ ಗೆಲ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಓಕೆ. ಓಕೆ, ಲೋಕೇಶಪ್ಪನವರೇ, ಸುಮಾರು ಒಂದು 35 ವರ್ಷಗಳಿಂದ ತಾವು ಈ ಒಂದು ಸಮಾಜ ಸೇವೆ ಕಾರ್ಯದಲ್ಲಿ ತೊಡ್ಕೊಂಡಿದ್ದೀರಾ. ತಮ್ಮ ಒಂದು ಕೊಡುಗೆಗಳ ಬಗ್ಗೆ ಸ್ವಲ್ಪ ಹೇಳ್ಬೋದಾ ತಾವು? ಈ ಒಂದು ಕ್ಷೇತ್ರದಲ್ಲಿ ತಮ್ಮ ಒಂದು ಕಡೆಯಿಂದ ಈ ಒಂದು ಜನಸಾಮಾನ್ಯರಿಗಾಗಲಿ ಒಂದು ಕ್ಷೇತ್ರಕ್ಕಾಗಲಿ ಏನು ಕೊಡುಗೆ ತಾವು ಕೊಟ್ಟಿದ್ದೀರಿ ಏನಕ್ಕಂಥದ್ದು?
ಸಾಕಾವಷ್ಟು ನನ್ನ ಕೊಡುಗೆ ಯಾರು ಬಡವರು ಬಗ್ಗರು ಒಂದು ಓಮಿನಿಗೆ ಬಿಟ್ಬಿಟ್ಟಿದ್ದೀವಿ.
ಓಕೆ.
ಕಷ್ಟ ಸುಖಕ್ಕೆ ಯಾರ ಹತ್ರ 1 ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ, ಕೈ ಹಾಸ್ಕೊಂಡು ದುಡ್ಡೆಲ್ಲ ಹಾಸ್ಕೊಂಡು ದುಡ್ಡು ಕೊಡ್ತಾ ಇರ್ತೀವಿ.
ಹ್ಞೂ.
ಹಿಂದಿಂದ ನಾನು ಬಡತನದಲ್ಲಿದ್ದ ಸಂದರ್ಭದಿಂದಲೂ ಆ ಲೈಫ್ ನಡ್ಕೊಂಬರೇ ಒಂದು ಬೈಕ್ ನಂಬರು, ಒಂದು ಫೋನ್ ನನ್ನದೇ ಇದ್ದದ್ದು.
ಹ್ಞೂ. ಹ್ಞೂ.
ಎಲ್ಲರಿಗೂ ಬಡವರು ಬಗ್ಗರು ಯಾರಿಗೂ ಸಹಕಾರ ಇವತ್ತು ನಮ್ಮ ಬಂದರೆ ಯಾರಿಗೂ ಇಲ್ಲ ಅಂತ ಕಳ್ಸಲ್ಲ ನಾವು.
ಓಕೆ.
ಆ ಥರ ನಡ್ಕೊಂಬಂದೀವಿ.
ಹ್ಞೂ.
ಕೊಡುಗೆ ಅಂದರೆ ನಮ್ಮ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಸಾಕಾಗಷ್ಟು ನನ್ನ ಕ್ಷೇತ್ರಕ್ಕೆ 38 ಹಳ್ಳಿ ಬರ್ತವೆ.
ಓಕೆ.
ಪ್ರತಿ ಒಂದು ಹಳ್ಳಿಗೂ ಯಾವ ಮಾಡುವಂಥ ಕೆಲಸ ಮಾಡಿದ್ದೀವಿ, ಒಳ್ಳೆ ಕೆಲಸ.
ಓಕೆ.
ಇವತ್ತು ಈಗ ZP ಎಲೆಕ್ಷನ್ಗೆ ಎಲ್ಲ ನಮ್ಮ ಕ್ಷೇತ್ರ ನಿಂತ್ಕೋಬೇಕು, ನೀವೇ ನಿಂತ್ಕೋಬೇಕು ಅಂತ ಜನಗಳು ದೊಡ್ಡ ಅಪೇಕ್ಷೆ ಮಾಡ್ತಾರೆ.
ಹ್ಞೂ. ಓಕೆ.
ಆದರೂ ನಮಗೆ ಇಷ್ಟಿಲ್ಲ ಅದರಲ್ಲಿ, ಸಾಕಪ್ಪ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಇದೀವಿ ನಾವು.
ಹೌದೇ? ಹಾಂ ಹಾಂ. ಓಕೆ ಸರ್.
ಜನ ಹೆಸರಂತೂ ಎಲ್ಲೂ ಕಳ್ಕೊಂಡಿಲ್ಲ.
ಹಾಂ.
ನಾವು ಅಧ್ಯಕ್ಷ ಆದಾಗಲಿ, ಮೆಂಬರ್ ಆದಾಗಲಿ, ಇಲ್ಲಿ ಚೇರ್ಮನ್ ಆಗಲಿ, ಊರು ತುಂಬ ಭಾಳ ಒಳ್ಳೆ ಕೆಲಸ ಮಾಡಿದ್ವಿ ಅಧ್ಯಕ್ಷ ಆದ ಸಂದರ್ಭದಲ್ಲಾಗಲಿ.
ಹ್ಞೂ. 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 ಹ್ಞೂ.
ಇದು ಸುಮಾರು ಒಂದು 8-10 ಕೋಟಿ ನಮ್ಮೂರಿಗೆ ನಮ್ಮ ZP ಲೆಕ್ಕಾಚಾರಕ್ಕೆ ವಾಟರ್ ಸಪ್ಲೈ ಇರ್ಬೋದು, ಓವರ್ ಟ್ಯಾಂಕ್ ಇರ್ಬೋದು, CC ರೋಡ್ಗಳಿರ್ಬೋದು, ಆಮೇಲೆ ದೇವಸ್ಥಾನದ ಕಾಂಪೌಂಡ್ಗಳು, ತೇರ್ಮನೆಗಳು, ಪ್ರತಿಯೊಂದು ಕೆಲಸ ಹಾಸ್ಪಿಟ್ಲು ಮಾಡಿದೆ.
ಹ್ಞೂ. ಹ್ಞೂ. ಓಕೆ. ಓಕೆ.
ಸಾಕಾಗಷ್ಟು ಕೆಲಸ ಮಾಡಿ ಜನಗಳ ಸೇವೆ
ಹ್ಞೂ.
ನಮಗೆ ಓಟ್ ಹಾಕಿದ್ದಕ್ಕೆ ಜನಗಳು ಋಣ ತೀರಿಸಿದ್ವಿ.
ಹ್ಞೂ. ಹೌದಾ?
ಹೌದು.
ಓಕೆ.
ಹ್ಞೂ.
ಈ ಸತಿ ಒಂದು MLA ಚುನಾವಣೆಗೂ ತಮ್ಮ ಒಂದು ಹೆಸರು ಮುಂಚೂಣಿಯಲ್ಲಿತ್ತು.
ಹೌದು.
ತಾವು ಲೋಕೇಶಪ್ಪನವರು ಒಂದು ಉಮೇದುವಾರರು, ಅಭ್ಯರ್ಥಿಯಾಗುವಂತಹ ಒಂದು ಪೂರ್ತಿ ಲಕ್ಷಣಗಳಿವೆ ಅನ್ನಕ್ಕಂಥದ್ದು ಒಂದು ಜನಸಾಮಾನ್ಯರಲ್ಲಿ ಒಂದು ಸುದ್ದಿ ಹಬ್ಬಿತ್ತು.
ಹೌದು. ಹ್ಞೂ. ಜನಗಳು ಎಲ್ಲ ಮಾತು ಕೇಳೋರು. ಹೌದು.
ಸೊ ಇದರ ಸಲುವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ತಾವು?
ಇಲ್ಲ, ನಾವು ಬೇಡ, ಈ ಜನಗಳು ವಾತಾವರಣ ಎಲ್ಲ ನೋಡಿದ್ವಿ, ಯಾರು ಏನು ಮಾಡಿದ್ರು ಜನಗಳಿಗೆ ಕೊನೆಗೆ ಇದು ಮಾಡ್ತಾರೆ, ಮೋಸ ಮಾಡ್ತಾರೆ ಅಂತೇಳಿ ಅದು ನಾವು ಹಿಂದೆ ಸರ್ಕೊಂಡ್ವಿ.
ಓಕೆ. ಓಕೆ. ಓಕೆ.
ಅದೇ ಫಸ್ಟಿನ ಸರಿ KGP BJP ಆದ ಸಂದರ್ಭದಲ್ಲಿ ಇದೇ ರವೀಂದ್ರನಾಥ್ ಅವರು MP ಅವರು ನನ್ನೇ ಆಯ್ಕೆ ಮಾಡಿದ್ರು ಅವರು.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನನಗೆ ಭಾಳ ಹೇಳಿದರು ಅವರು, ನಮ್ಮ ಮನೇಲಿ ಅಧ್ಯಕ್ಷರು.
ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ಇಲ್ಲ ಸರ್, ನಮ್ಗೆ ಯಾವ ಕಾರಣ ಆಗಲ್ಲ, ಬೇಡ ಅಂತೇಳಿ ಅದೇ ರವಿ, ನಾನು, ಶಿವಕುಮಾರ್ ಹೋಗಿ ಸಿದ್ದೇಶಣ್ಣರು ಅವಾಗ ಶಿವಕುಮಾರ್ ಹೇಳಿ ಯಾರ ಇವನು ಕಡೆ ಇವ್ನು ಕರ್ಕೊಂಬಂದ್ಯಾ ಅಂದರು.
ಹ್ಞೂ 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 ಹ್ಞೂ.
ಸಿದ್ದೇಶಣ್ಣರು ಇವತ್ತು ನನಗೆ ನಾಲ್ಕನೇ ತಮ್ಮ ಅಂತ ಹೇಳ್ತಾರೆ ಅವರು.
ಹೌದೇ?
ಅಷ್ಟು ಹತ್ರ ಇದೀವಿ, ಅಷ್ಟು ಬಾಂಧವ್ಯನಿದೆ ನಮ್ಮದು ಅವ್ರದ್ದು.
ಓಕೆ. Very good sir. Sir, ಈ ಹಿಂದೆ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥವ್ರು ತಮ್ಮ ಮನೆಯವರು, ನಲ್ಲೂರು ಗ್ರಾಮ ಪಂಚಾಯತಿಯಿಂದ ಸದಸ್ಯರಾಗಿರ್ತಕ್ಕಂಥವ್ರು.
ಹೌದು. ಹೌದು. ಹ್ಞೂ.
ಆ ಒಂದು ಅವಧಿಯಲ್ಲಿ ತಮ್ಮ ಮನೆಯವ್ರ ಕಡೆಯಿಂದ ಈ ಒಂದು ಕ್ಷೇತ್ರಕ್ಕೆ, ನಲ್ಲೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಆಗಿರ್ತಕ್ಕಂತಹ ಒಂದು ಅಭಿವೃದ್ಧಿಯ ಪರ ಕೆಲಸ ಕಾರ್ಯಗಳು ಏನಂತ ಹೇಳ್ಬೋದು ಮುಖ್ಯವಾದದ್ದು?
ಹ್ಞೂ. ಹ್ಞೂ. ಮುಖ್ಯವಾದದ್ದು ಆಸ್ಪತ್ರೆ ಮಾಡಿದ್ದೀವಿ, ಶಾಲೆಗಳು ಕಟ್ಟಿದ್ದೀವಿ,
ಓಕೆ. ಓಕೆ.
ಅಂಗನವಾಡಿ,
ಕುಡಿಯ ನೀರುಗಳು ಅಂಗನವಾಡಿಗಳು ಸಾಕಷ್ಟು ಪ್ರತಿ ಹಳ್ಳಿಗೂ ಕೊಟ್ಟಿದ್ವಿ ಹೊಸ ಹೊಸವು.
ಓಕೆ.
ಹಾಂ, ಸುಮಾರು ಒಂದು 7-8 ಹಾಸ್ಪಿಟ್ಲುಗಳು ದೊಡ್ಡದು ಒಳ್ಳೆ ಇದ್ರಾಗೆ ಮಾಡಿದ್ವಿ ದಾಯಿನಕಟ್ಟೆಯಲ್ಲೆಲ್ಲ.
ಕುಡಿಯೋ ನೀರು.
ಹೌದಾ?
ಹೌದೌದೌದು. ಹ್ಞೂ.
ಓಕೆ.
ಕುಡಿಯೋ ನೀರಿನಂತೂ ಎಲ್ಲೂ ತೊಂದರೆ ಇಲ್ಲ ಅನ್ನಂಗಿಲ್ಲ. ಇವತ್ತು ಹೇಳಿ ಸಾಯಂಕಾಲ ಲಾರಿ ಕಳಿಸ್ತಿದ್ದೆ, ಬೋರ್ ಕೊರಿಯೋಕ್ಕಾಗಲಿ, ಓವರ್ ಟ್ಯಾಂಕ್ ಆಗಲಿ, ಪೈಪ್ಲೈನ್ ಆಗಲಿ.
ಓಕೆ. ಓಕೆ.
ಅವ್ರು ಕೇಳಿದ್ದು ಸಾಮಾನ್ಯ ನನ್ನ ಕೈಲಾದಷ್ಟು ಸಹಕಾರ ಮಾಡಿ ಜನಗಳಿಗೆ ಒಳ್ಳೆ ನಮಗೆ ಓಟಾಗಿ ಅವರು ಋಣ ತೀರಿಸಿದ್ವಿ ಒಟ್ಟು.
ಹ್ಞೂ ಹ್ಞೂ.
ಹ್ಞೂ, ಒಳ್ಳೆ ಕೆಲಸ ಮಾಡಿದೆ,
ಒಟ್ಟಿನಲ್ಲಿ ತಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ತಮಗೆ ತೃಪ್ತಿ ತಂದಿದೆ.
ತೃಪ್ತಿ ಇದೆ. ಗ್ರಾಮ ಪಂಚಾಯತ್ ಹೊಸವು ಕಟ್ಟಿದ್ವಿ, ದಾಯಿನಕಟ್ಟೆ ಹೋಗಿರ್ಬೇಕು ನೀವು. ಗ್ರಾಮ ಪಂಚಾಯತ್ ನಾನೇ ಕಟ್ಟಿಸಿದ್ದು ಅದು.
ಹೌದು, ನೋಡಿದ್ದೀನಿ ನೋಡಿದ್ದೀನಿ. ಹೌದೇ?
ಕುತ್ಕೊಂಡಿದ್ರು ಹಳೇ ಒಂದು ಇದ್ರಾಗೆ ಹೊಸ್ದಾಗಿ ಗೆದ್ದಿದ್ವಿ, ಇವ್ರು ನೋಡಿದೆ ಇವ್ರು ಗ್ರಾಮ ಪಂಚಾಯತಿ.
ಹಾಂ ಹಾಂ ಹಾಂ.
ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಲ್ಲ, ನಾಚಿಕೆ ಆಗಲ್ಲ ಅಂತ ಕುತ್ಕೊಂಡಿದ್ರು.
ಓಕೆ.
ಅಷ್ಟು ನಾನು ನಮ್ಗೆ ಓಟ್ ಹಾಕಿರೋರೆ ಅವರು.
ಓಕೆ.
ನಾಳೆ ನೋಡಿಬೇಕು ನೀವು ಅಂದೆ, ನಾಳೆ ನೋಡಿಬೇಕು, ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡಿಸಿ ಆಮೇಲೆ ಸುಮಾರು ಒಂದು 40 ಲಕ್ಷ NREG ಒಳಗೆ ದುಡ್ಡು ಕೊಡಿಸ್ದೆ ಅವರಿಗೆ.
ಹಾಂ ಹಾಂ ಹಾಂ. ಹ್ಞೂ. ಓಕೆ.
ಇಲ್ಲೂ ಗ್ರಾಮ ಪಂಚಾಯತಿ ಕಟ್ಸಿದ್ರು,
ಅದು ಕೊಡಿಸ್ದೆ, ನಾನು ದುಡ್ಡು ಹಾಕಿದೆ, ಮತ್ತು MLAಗಳಿಂದ ಅಷ್ಟು ಕೊಡಿಸ್ದೆ.
ಹಾಂ.
ಹಂಗಾಗಿ ಭವ್ಯವಾದ ಒಂದು ಇದನ್ನು ಮಾಡಿದ್ವಿ ಗ್ರಾಮ ಪಂಚಾಯತಿ ಮಿನಿ
ಓಕೆ.
ಇಲ್ಲಿ ಕಟ್ಟಿದ್ದೀರ
ವಿಧಾನಸೌಧ.
ಓಕೆ.
ಹಾಂ,
ಎಲ್ಲಿ?
ಹಿರೇಮಳಲಿಯಲ್ಲಿ ಗ್ರಾಮ ಪಂಚಾಯತಿ.
ಹಿರೇಮಳಲಿ.
ನಮ್ಮಲ್ಲೂ ಗ್ರಾಮ ಪಂಚಾಯತ್ ನಾನು ಚೇರ್ಮನ್ ಆದಾಗ ಕಟ್ಟಿದ್ದೆ.
ಇವರು ಅಧ್ಯಕ್ಷರಾದ ಕಟ್ಟಿದ್ದು.
ಹೌದೇ?
ನಾನು ಚೇರ್ಮನ್ ಆದಾಗ ಫಸ್ಟ್ ಅದು ಹಂಗೆ ಚೇರ್ಮನ್ ಆದ ದಿವಸ ಹೊಡಿಸ್ಬಿಟ್ಟೆ.
ಫಸ್ಟ್ ಅಂಗಡಿ
ಓಕೆ.
ಆಮೇಲೆ ಈಗ ಜಿಲ್ಲಾ ಪಂಚಾಯತ್ ಆದಾಗ ಮ್ಯಾಲ ಒಂದು ಬಿಲ್ಡಿಂಗ್ ಕಟ್ಟಿಸ್ದೆ ಮತ್ತೆ.
ಮೇಲೆ.
Very good.
ಹ್ಞೂ.
Okay sir, ಇಷ್ಟೊಂದು ಕೆಲಸ ಕಾರ್ಯಗಳು ತಾವು ಮಾಡಿದಿರಲ್ಲ, ಜನಪರ ಹಿತ ಚಿಂತನೆಗಳು ಇಷ್ಟೊಂದು ಒಳಗಿದೆಯಲ್ಲ ತಮ್ಮದು, ಅದು ಹೆಂಗೆ, ಯಾಕೆ ಪ್ರೇರಣೆ ಇದಕ್ಕೆಲ್ಲ, ಏನಕ್ಕಂತ ಆಸಕ್ತಿ ಬಂತು ನಿಮಗೆ ಇದೆಲ್ಲ ಮಾಡ್ಬೇಕು ನಾನು ಅಂತ ಹೇಳ್ಬಿಟ್ಟು?
ನನ್ನ ಸ್ವಂತ ಬಲದ ಮೇಲೆ, ಜನಗಳ
ಹ್ಞೂ
ಪ್ರೀತಿ
ಅಭಿಪ್ರಾಯದ ಮೇಲೆ, ಜನಗಳ ಪ್ರೀತಿ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಒಳ್ಳೆಯ ಇದು ಇಟ್ಟಿದ್ದಾರಲ್ಲ ಜನಗಳು,
ಹ್ಞೂ.
ಮೂತಿ
ಆ ವಿಶ್ವಾಸ ಇಟ್ಟಿದ್ದಾರೆ.
ವಿಶ್ವಾಸ ಇದೆ. ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಇವರ ಋಣ ತೀರಿಸ್ಬೇಕು, ನಮ್ಗೆ ಇಷ್ಟ ಇದು ಮಾಡಿದ್ದಾರೆ.
ಹೆಸರು ಉಳಿತೈತಿ, ನಾವು ಆಗಿತ್ಕುವ.
ಒಂದು ನನ್ನ ಲೆಕ್ಕಾಚಾರಕ್ಕೆ ಸಾಕಷ್ಟು ಕೆಲಸ ಮಾಡಿದೆ.
ಹಾಂ, ಓಕೆ. ಒಟ್ಟಿನಲ್ಲಿ ಎಲ್ಲ ಕಾರ್ಯಗಳಲ್ಲಿ ತಮಗೊಂದು ತೃಪ್ತಿ ಅಂತೂ
ಹಾಂ
ಹೌದೌದು, ಹಾಂ, ಹೌದೌದು, ಮನಸ್ಸು ಒಳ್ಳೆ ನೆಮ್ಮದಿ ಆಗಿದೆ.
ತಂದಿದೆ, ತೃಪ್ತಿಕರ ಆಗಿದೆ ತಮಗೆ. ಓಕೆ ಓಕೆ.
ಯಾವ ಅಧಿಕಾರಿಗಳಾದರೂ ಒಳ್ಳೆ ಕೆಲಸ ಮಾಡಿದಾರಪ್ಪ, ಎಂಥ ಎಂಥ ಇವು ಜಿಲ್ಲಾ ಪಂಚಾಯತ್ ಮೆಂಬರು ಅಧ್ಯಕ್ಷಗಳು ಇವರು ಚೆನ್ನಾಗಿ ಮಾಡ್ತಿದ್ದಾರೆ, ಒಬ್ರದ್ದು ಒಂದು ಕಪ್ಪು ಚುಕ್ಕಿ ಇಟ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹೌದೇ?
ಹೌದು,
ಹಾಂ ಹಾಂ.
ಓಕೆ, ಅದು ಮುಖ್ಯವಾದದ್ದು, ಅದು ಬಹಳ ಮುಖ್ಯ.
ಯಾರ ಹತ್ರನೂ ಒಂದು ರೂಪಾಯಿ ಕೈ ಚಾಚಿಲ್ಲ ನೋಡ್ರಿ ನಾವು.
Very good.
ಕೈಯಿಂದ ಕಳೆದೇ ಹೊರತು ಯಾರನ್ನೂ ಆಸೆ ಮಾಡಿಲ್ಲ.
ಹಾಂ,
ಹಂಗಾಗಿ TUMCOS ನವ್ರು ನಮ್ಮನ್ನೇ ಜುಲುಮ್ ಮಾಡಿ ನಮ್ಮನ್ನ ನಿಲ್ಲಿಸಿದ್ದು.
ಹೌದಾ?
ನಾವು ಇದೆ ಅದ್ರ ಸರ್.
ಎರಡು ಸರಿ ನಾವು ಆದಾಗಲೇ ಭಾರಿ ಇಂಪ್ರೂವ್.
ಒಟ್ಟಿನಲ್ಲಿ
ಅವೆಲ್ಲ ಬಿಲ್ಡಿಂಗ್ ಆದಾಗ ನಾನು ಆದಾಗಲೇ ಸುಮಾರು 15-20 ದಿವಸಕ್ಕಿಂತೂ ನಾಟಕ ವಹಿಸೋದು ಅದೆಲ್ಲ ಮಾಡ್ತಿದ್ದೆ ನಾನು.
ಹ್ಞೂ. ಇವರೇ ಓಡಾಡಿ ಮಾಡಿಸಿದ್ದಾರೆ.
ಎಲ್ಲ ನಾನು ನನ್ನದೇ ಮುಂದಾಳತ್ವ.
ವೆಹಿಕಲ್ಸ್ ನಮ್ಮದೇ.
ಪ್ರವೃತ್ತಿ ಒಂದು ನಮ್ಮದೊಂದೇ ಕಾರ್ ಫೋರ್ಡ್ ಇದ್ದಿದ್ದು, ಅವರವೆಲ್ಲ ಇದ್ದು ಫೋರ್ಡ್ ಹೊಸ ಕಾರ್ ನಾನು ಗೆದ್ದ ಸಂದರ್ಭದಲ್ಲಿ ನಮ್ಮದೇ ಇಡೀ TUMCOS ಕಾರಿಲ್ಲ.
ಹಾಂ, ಓಕೆ.
ಈಗ ನಾಲ್ಕೈದು ಕಾರ್ ತಂದೀವಿ, ಅವಾಗ ಯಾವ ಇರಲಿಲ್ಲ, ನಮ್ಮದೇ ಕಾರ್ನಾಗ ಓಡಾಡಿ ಸುಮ್ಮನೆ ಎಲ್ಲಿ ಬೇಕಾದ್ರೂ
ಹ್ಞೂ ಹ್ಞೂ.
ಹೊಸ ಬಿಲ್ಡಿಂಗು.
ಹೊಡಿತಿದ್ವಿ.
ಓಕೆ ಓಕೆ ಸರ್, ಒಟ್ಟಿನಲ್ಲಿ ನಾನು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ನನಗೆ ಪ್ರತಿಫಲ ಸಿಕ್ಕಿದೆ ಅನ್ನತಕ್ಕಂಥ ಒಂದು ಭಾವನೆ ಇದೆಯಾ ಸರ್ ತಮಗೆ?
ಹಾಂ, ಸಿಕ್ತು.
ಹೌದು ಹೌದು ಹೌದು, ಸಿಕ್ಕ.
ಹ್ಞೂ.
ರಾಜಕೀಯ ಕ್ಷೇತ್ರದಲ್ಲಿ ನಾನು ಬಂದ್ಬಿಟ್ಟು ಮೋಸ ಹೋಗಿಲ್ಲ.
ಹಾಂ.
ಜನಗಳು ಇವತ್ತು ನಮ್ಮನ್ನು ಲೈಕ್ ಮಾಡ್ತಿದ್ದಾರೆ.
ಓಕೆ
ನೀನೇ ಇರಬೇಕು, ನೀನು ಬಾ MLA election ನಿಂತ್ಕೋಬೇಕು ಅಂತ ಭಾರೀ ಜನದ ಅಪೇಕ್ಷೆ.
ಓಕೆ ಓಕೆ.
ಆದರೆ ಈ ವಾತಾವರಣ ನೋಡಿ, ಆಮೇಲೆ ಈ ಕೆಟ್ಟ ದಂಧೆ, ಕೆಟ್ಟ ಇದನ್ನು ನೋಡಿ ಯಾವುದು ಬೇಡ ಬಿಡಪ್ಪ ಸಾಕು, ದೇವರು ಎಷ್ಟು ಅಷ್ಟಕ್ಕೆ ತೃಪ್ತಿ ಪಟ್ಟನು ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದೀವಿ.
ಹಾಂ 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 ಹಾಂ. ಸರ್, ಈಗ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗಿದ್ದೀರಿ ತಾವು, ಈ ಒಂದು ಪಾರ್ಟಿಯ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಾರ್, ಪಾರ್ಟಿ ಕಾಂಗ್ರೆಸ್ಸಿಗೂ BJP ಹೋಲಿಕೆ ಮಾಡಿರೋ ಅಕ್ಕಾಜು ಡಿಫ್ರೆನ್ಸ್ ಇದೆ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ.
BJPಲಿ ನಮ್ಮಲ್ಲೂ ಅದರ ಇಲ್ಲ ಅಂತಲ್ಲ, ಭ್ರಷ್ಟರಿದ್ದಾರೆ.
ಓಕೆ. ಹ್ಞೂ.
ಆದರೆ ಅವ್ರು ತಿಳ್ಕೊಂಡು ಮೋದಿಜಿ ನೋಡ್ಕೊಂಡು ದೇಶ ನೋಡ್ಕೊಂಡು ಅದರ ಒಂದು ಒಳ್ಳೆಯ BJP party ಅಂದರೆ ಒಳ್ಳೆ ದೇಶ ಆಳುವಂಥ ಪಾರ್ಟಿ.
ಹಾಂ.
ಸುಮಾರು 70 ವರ್ಷ ಕಾಂಗ್ರೆಸ್ ಆಳಿದ್ರು, ದೇಶನ ಕೊಳ್ಳೆ ಹೊಡೆದು ದೇಶ ಎಲ್ಲೂ ಎಂಥದ್ದು ಈ ಟೈಪು ಮೋದಿ ಸುಮಾರು ಇವತ್ತು ನಮ್ಮ ದೇಶ 5ನೇ ಸ್ಥಾನದಲ್ಲಿದೆ.
ಹ್ಞೂ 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 ಹ್ಞೂ.
ಆ ಟೈಪು ಒಂದೂ ಮಾಡಲಿಲ್ಲ ಕಾಂಗ್ರೆಸ್ನವರು.
ಓಕೆ.
ಪೂರ್ತಿ ಎಲ್ಲ ಬೇರೆ ದೇಶದ ಗುಲಾಮರಾಗಿದ್ದರು.
ಹ್ಞೂ ಹ್ಞೂ.
ಇವತ್ತು ಪ್ರತಿಯೊಬ್ಬರು ಮೋದಿಜಿಗೆ ಎಲ್ಲದೂ ಮೋದಿಜಿ ಹಿಂದೆ ಇದ್ದಾವೆ ಪ್ರತಿಯೊಂದು ದೇಶಗಳು.
ಹೌದು. ಹ್ಞೂ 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 ಹ್ಞೂ.
ಅದಕ್ಕೆ BJP ಬೆಳಿಬೇಕು. ಮೋದಿ ಅಂತಾರೆ ಮುಂದೆ ಈ ಸರಿ ಆದರೂ ಮುಂದಿನ ಸರಿ ಅಂತಾರೆ ಬರಬೇಕು.
ಓಕೆ.
ಪ್ರಧಾನಮಂತ್ರಿ ಆದರೆ ದೇಶ ಉಳಿತೈತೆ.
ಹ್ಞೂ
ಇನ್ನು ಸುಮಾರು ಇನ್ನೊಂದು 12 ವರ್ಷ ಇದೇ ಟೈಪ್ ನಡೆದ್ರೆ ಸಾಮ್ರಾಜ್ಯ ಆಗುತ್ತೆ ಈ ಕಾಂಗ್ರೆಸ್ನವ್ರು ಕಟ್ಕೊಂಡ್ರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಕಾಂಗ್ರೆಸ್ ಸಿದ್ದರಾಮಯ್ಯ ಅವರೆಲ್ಲ ಇರೋದ್ರಿಂದ ಇವತ್ತು ವಿಧಾನಸೌಧದಲ್ಲೇ ಬಾಂಬ್ ಹಾಕಿದರು, ಆಮೇಲೆ ಬೇರೆ ಸಾಬ್ರು ಮುಸ್ಲಿಮರ ಘೋಷಣೆ ಕೂಗಿದ್ರು.
ಹ್ಞೂ. ಘೋಷಣೆಗಳಾಗಿದೆ. ಹ್ಞೂ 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 ಹ್ಞೂ
ಇವೆಲ್ಲ ಇನ್ನೂ ನಡೀತವೆ. ಆಮೇಲೆ ಈಗ ಇವತ್ತು ಮೊನ್ನೆ ಇದರಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ.
ಕಾಂಗ್ರೆಸ್ ಇರೋದ್ರಿಂದ ಇವೆಲ್ಲ ಪೂರ್ತಿ ನಡೀತವೆ.
ಓಕೆ ಓಕೆ ಸರ್, ಈಗ ಮೇ ತಿಂಗಳಲ್ಲಿ ಸಂಸದ ಚುನಾವಣೆ ಇದೆ, ಪಾರ್ಲಿಮೆಂಟ್ ಚುನಾವಣೆ ಇದೆ.
ಹ್ಞೂ ಹ್ಞೂ ಹೌದು, ಹ್ಞೂ
ತಮ್ಮ ಒಂದು ಈ ಭಾಗದಿಂದ Davangere ಜಿಲ್ಲೆಯಿಂದ ಗಾಯತ್ರಿ ಸಿದ್ದೇಶ್ವರ್ ಅವರು BJP ಅಭ್ಯರ್ಥಿಯಾಗಿದ್ದಾರೆ.
ಹ್ಞೂ ಹ್ಞೂ ಹೌದು.
ಸೊ ಈ ವಿಚಾರವಾಗಿ ತಮ್ಮ ಒಂದು Davangere ಜಿಲ್ಲಾದ್ಯಂತ ತಾವೊಬ್ಬರು BJP ಮುಖಂಡರಾಗುವುದರಿಂದ ನಮ್ಮ ಒಂದು ಮಾಧ್ಯಮದ ಕಡೆಯಿಂದ ತಾವು ಏನು ಸಂದೇಶವನ್ನು ಹರಡ್ಸೋಕೆ ಇಷ್ಟಪಡ್ತೀರಾ?
ಹೌದು. ಹ್ಞೂ.
ಗಾಯತ್ರಿ ಸಿದ್ದೇಶ್ ಅವರಿಗೆ ಯಾಕೆ ಆಯ್ಕೆ ಮಾಡಬೇಕು ಅನ್ನಕ್ಕಂಥದ್ದು ಒಂದು ಪ್ರಸ್ತಾವನೆ ಮುಂದಿಡಿ ಸರ್.
ಗಾಯತ್ರಿ ಸಿದ್ದೇಶ್ವರವರು ಅಂದರೆ ಸಿದ್ದೇಶ್ವರ ತಂದೆಯವರು 2 ವರ್ಷ MP ಆಗಿದ್ದರು.
ಓಕೆ.
ಸಿದ್ದೇಶ್ವರರು MP ಆಗಿ ಮಂತ್ರಿ ಆದರು.
ಹ್ಞೂ.
ಆಮೇಲೆ ಈಗ ಅವರಿಗೆ ವಯಸ್ಸಾಗಿದೆ ಅಂತಲೋ ಏನೋ ಕಾರಣಾಂತರದಿಂದ ಅವರ ಹೆಂಡ್ತಿಗೆ ಟಿಕೆಟ್ ಕೊಟ್ಟಿದ್ದಾರೆ.
ಹೌದು.
ಅವರು ಈಗ ಕೆಲವರು ಕುಟುಂಬ ರಾಜಕಾರಣ ಅವ್ರಿಗೆ ಬೇಕಾ ಬೇರೆ ಇಲ್ವಾ ಅಂತಾರೆ.
ಓಕೆ.
ಬೇರೆಯವರಾದರೆ ಇವರಿಗೆ ಯಾವ ಕಾರಣದಿಂದ ಗೆಲ್ಲೋದು ಭಾರಿ ಕಷ್ಟ ಇತ್ತು. ಈಗ ಅವ್ರಿಗೆ ಕೊಟ್ಟದ್ರಿಂದ ಅವ್ರು ಹೋರಾಟ ಮಾಡ್ತಾರೆ, ಗೆಲ್ತಾರೆ, ಮೋದಿ ಕೈ ಬಲಪಡಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಓಕೆ. ಹ್ಞೂ.
100ಕ್ಕೆ 100 ಒಳ್ಳೇದು ಮಾಡಿದ್ದಾರೆ, ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ
ಈಗ ಗಾಯತ್ರಮ್ಮ ಆದರೂ ಸಿದ್ದೇಶಣ್ಣ ಆದಂಗೆ ಸಿದ್ದೇಶಣ್ಣ ನಡ್ಸ್ಕೊಂಡು ಹೋಗ್ತಾರೆ 100%, ಯಾವುದೇ ಥರದ್ದು ಮೋಸ ಆಗಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಞೂ. ಓಕೆ ಓಕೆ ಸರ್, ಯುವ ಪೀಳಿಗೆಗೆ ಒಂದು ಸಂದೇಶ ಏನು ಕೊಡ್ಬೋದು ತಾವು?
ಹ್ಞೂ ಹ್ಞೂ ಹ್ಞೂ. ಯುವ ಪೀಳಿಗೆಗೆ ಸರ್ ಅವರೇ ಜಾಸ್ತಿ ಅದಾರೆ ಈಗ. ಯುವ ಪೀಳಿಗೆಯವರು ದೇಶ ನೋಡ್ತಾರೆ ಪ್ರತಿಯೊಬ್ಬರು.
ಓಕೆ. ಹ್ಞೂ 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 ಹ್ಞೂ
ಮುಸ್ಲಿಮ್ರವ್ರು ಏನು ಮಾಡ್ತಿದ್ದಾರೆ, ಇದೇ ಮೋದಿಜಿ ಏನು ಮಾಡ್ತಾರೆ, ಏನು ಯುವ ಪೀಳಿಗೆನ ಎದ್ದು ಕುಣಿತಾ ಇದೆ ಮೋದಿ ಗೆಲ್ಲಿಸ್ಬೇಕು ಅಂತೇಳಿ.
ಹ್ಞೂ. ಹೌದು. ಹ್ಞೂ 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 ಹ್ಞೂ.
ಹಂಗಿದೆ ವಾತಾವರಣ, ಯಾವುದೇ ಥರದ ಬದಲಾವಣೆ ಆಗಲ್ಲ ಅದು.
ಓಕೆ.
ಈಗ ಯುವ ಪೀಳಿಗೆ ತಲೆಯ ಬಂದ್ಬಿಟ್ಟಿದೆ ಪೂರ್ತಿ.
ಹ್ಞೂ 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 ಹ್ಞೂ
BJP ಗೆಲ್ಲಿಸ್ಬೇಕು, ಮೋದಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ಪ್ರತಿಯೊಬ್ಬರು ಯುವಕರ ಪಡೆಯಲ್ಲಿ ತಲೆಗೆ ಹೋಗ್ಕೊಂಬಿಟ್ಟದೆ ಅದು.
ಹ್ಞೂ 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 ಹ್ಞೂ.
ಹ್ಞೂ.
ಸರ್, ಈಗ ಕೊನೆಯದಾಗಿ ಇನ್ನೊಂದು ಪ್ರಶ್ನೆ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಈ ಭಾಗದಲ್ಲಿ TUMCOS ಭಾಳ ಒಂದು ಹೆಸರು ಮಾಡಿರ್ತಕ್ಕಂಥದ್ದು ಒಂದು ಸಂಸ್ಥೆ ಆಗಿದೆ.
ಹೌದು ಹೌದು
ಆ ಒಂದು ಸಂಸ್ಥೆಯಲ್ಲಿ ತಮ್ಮ ಮನೆಯವರು ಕೂಡ ಒಂದು ನಿರ್ದೇಶಕರಾಗಿದ್ದಾರೆ ಈಗ ಹಾಲಿ.
ಹೌದು
ಸೊ ಆ ಒಂದು TUMCOS ಸಂಸ್ಥೆಯ ಬಗ್ಗೆ ಸ್ವಲ್ಪ ಏನಾದರೂ ಹೇಳ್ಬೋದಾ ತಾವು ವೀಕ್ಷಕರಿಗೆ?
ಸರ್. TUMCOS ಬಗ್ಗೆ ಅಂದರೆ ಅದು ರೈತರ ಸಂಸ್ಥೆ ಅಂತೇಳಿ.
ಹ್ಞೂ. ಹೌದು.
ಅವತ್ತು ಇವರು ನಮ್ಮ ಮುರುಳಪ್ಪನವರು ಬರೀ 100 ರೂಪಾಯಿ ಇತ್ತು, ಇವತ್ತು ಸುಮಾರು ಸಾವಿರಾರು ಕೋಟಿ ಒಂದು ದೊಡ್ಡ ಇದರಲ್ಲಿದೆ.
ಹ್ಞೂ ಹ್ಞೂ
ರೈತರಿಗೆ ಪೂರ್ತಿ ಅನುಕೂಲ ಆಗ್ತದೆ. ಮುಂಚೆ ಏನಾಗಿತ್ತು ಅಂದರೆ ಪ್ರತಿಯೊಂದು ಮಾರ್ಕೆಟಿಗೆ ಒಯ್ಬೇಕು ಅಡಿಕೆ ಅಂದರೆ ಅವರೆಲ್ಲ 1 kg 1.5 kg ತೂಕ ಹೊಡೆಯೋರು, ಬಾಯಿ ಬಂದ ರೇಟ್ ಬರೆಯೋರು.
ಹ್ಞೂ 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 ಹ್ಞೂ
ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಆ ಟೈಪ್ ಇಲ್ಲ. ಆಮೇಲೆ ಎಲ್ಲ ಸುಮಾರು 40-50 ಜನ ಟೆಂಡರ್ ಬರೀತಾರೆ, ಒಬ್ರಿಗೆಲ್ಲ ಆಗುತ್ತೆ. ಆಮೇಲೆ ಸಾಲ ಕೊಡ್ತೀವಿ ನಾವು ಅವರಿಗೆ ಸುಮಾರು 18-20 ದಿವಸ ತನಕ.
ಹ್ಞೂ ಹ್ಞೂ
ಅದ್ರ ಮೇಲೆ ಆದರೆ ಬಡ್ಡಿ ಬೀಳುತ್ತೆ.
ಹ್ಞೂ
18 ದಿವಸಕ್ಕೂ 1 ರೂಪಾಯಿ ಬಡ್ಡಿ ತಗೊಳಲ್ಲ ಅವ್ರ ಹತ್ರ.
ಹ್ಞೂ.
ಅದ್ರೊಳಗೆ ದುಡ್ಡು ಕೊಟ್ಟರು ಅದನ್ನೆಲ್ಲ ಹಂಗೆ ಬಡ್ಡಿ ಇಲ್ದಂಗೆ ಅಮೌಂಟ್ ತಗೊಂತೀವಿ.
ಓಕೆ.
ಅದಾದಮೇಲೆ ಆದರೆ ಬಡ್ಡಿ ಹಾಕ್ತೀವಿ 10%.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ರೈತರಿಗೂ ಒಳ್ಳೆಯದಾಗುತ್ತೆ, ಖರೀದಿದಾರಿಗೂ ಒಳ್ಳೆಯದಿದೆ.
ಹ್ಞೂ
ಆಮೇಲೆ ರೈತರು ಸಾಮಾನುಗಳು ಇಂಥದ್ದು ಇಲ್ಲಪ್ಪ ಅನ್ನೋಂಗಿಲ್ಲ. ಪೈಪಿಂದ ಹಿಡಿದು ಮೋಟ್ರಿಂದ ಹಿಡಿದು ಪ್ರತಿಯೊಂದು ಬಣ್ಣ ಪೇಂಟು ರೈತರಿಗೆ ಬೇಕಾದ ಸಾಮಗ್ರಿಗಳು ನಮ್ಮ ತುಮಕೂಸಲ್ಲಿ ಸಾಕಾಗಷ್ಟು ಎಲ್ಲದು ಭಾಳ ಕಡಿಮೆ ದರದಲ್ಲಿ ಸಿಗುತ್ತೆ.
ಹ್ಞೂ. ಓಕೆ.
ಆಮೇಲೆ ಕ್ವಾಲಿಟಿ ನಂಬರ್ 1 ಕ್ವಾಲಿಟಿ.
ಹೌದು.
ಯಾರೂ ಮಾರಲ್ಲ ಅಂತ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಮಾರ್ತೀವಿ.
ಹ್ಞೂ ಹ್ಞೂ
ಅದರಿಂದ ಸಂಸ್ಥೆ ಉಳ್ಕೊಂಡು ಹೋಗ್ತೈತೆ.
ಹ್ಞೂ
ನಾವು ಹೆಚ್ಚಿಗೆ ಲಾಭಕ್ಕೆ ಆಸೆ ಮಾಡಲ್ಲ, ಬರೀ 2% ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಇವತ್ತು ತುಮಕೂರಲ್ಲಿ ಬೆಳಿಗ್ಗೆ 10 ಗಂಟೆ ಬಾಗಿಲು ತೆಗಿತೀವಿ.
ಹ್ಞೂ ಹ್ಞೂ
ಬೇರೆ ಅಂಗಡಿಗಳಲ್ಲೂ ಅದರೊಳಗೆ 10 ಗಂಟೆ ಒಳಗೆ ವ್ಯಾಪಾರ ಮಾಡ್ತಾರಲ್ಲ, ತುಮಕೂರು 30, 40, 60 ರೂಪಾಯಿ 50 ಗಂಟೆ ಡಿಫ್ರೆನ್ಸ್ ಒಂದು ಮೀಟ್ರ್ ಕೇಬಲ್ಲಿಗೆ.
ಹ್ಞೂ ಹ್ಞೂ ಓಕೆ.
ನಮ್ದು ಓಪನ್ ಆದಮೇಲೆ 50-60 ರೂಪಾಯಿ 70 ರೂಪಾಯಿ ಕಡಿಮೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮದು ಸಾಯಂಕಾಲ 6 ಗಂಟೆಗೆ ಬಂದಾಗುತ್ತೆ.
ಹ್ಞೂ
6 ಗಂಟೆ ಮತ್ತೆ ಸಿಕ್ಕಾಪಟ್ಟೆ ರೇಟು, ಮೋಟ್ರಾಗಲಿ ಪ್ರತಿಯೊಂದು ಎಲ್ಲದೂ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ರೈತರ ಒಂದು TUMCOS ಅಂತೇಳಿ ಇಡೀ ವರ್ಲ್ಡಲ್ಲೇ ಇಡೀ ನಮ್ಮ ಮೋದಿಜಿಯವರು ಒಳ್ಳೆ ಸೊಸೈಟಿ ಅಂತೇಳಿ ಅವರು ನಮಗೆಲ್ಲ ಸಿಕ್ಕಿದೆ.
ಹ್ಞೂ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಸಿಕ್ಕಿದೆ.
ಹೌದು, ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ.
ಹೌದು ಹೌದು. ಹ್ಞೂ
ಅದೇ ಥರ ಅಲ್ಲಿ ಏನೂ ಅವ್ಯವಹಾರ ಇಲ್ಲ, 1 ರೂಪಾಯಿದ್ದು ಅವ್ಯವಹಾರ ಮಾಡೋಂಗಿಲ್ಲ, ಯಾರು ಮಾಡಲ್ಲ.
ಮಾಡಲ್ಲ. ಹ್ಞೂ ಹ್ಞೂ ಹ್ಞೂ
ಅಷ್ಟು ಚೆನ್ನಾಗಿ ನಡೀತೆ, ಇನ್ನೂ ಚೆನ್ನಾಗಿ ನಡೀಲಿ ಅಂತ ಇಷ್ಟ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಚೆನ್ನಾಗಿ ನಡೀತಿದೆ. 8 ಬ್ರ್ಯಾಂಚ್ ಅದಾವೆ, 8 ಬ್ರ್ಯಾಂಚಲ್ಲೂ ಹಂಗೆ ವ್ಯಾಪಾರ ಆಗುತ್ತೆ.
ಓಕೆ ಓಕೆ. ಹ್ಞೂ ಓಕೆ ಸರ್, ಮತ್ತೊಮ್ಮೆ ಮುಂದಿನ ಒಂದು ವಿಧಾನಸಭಾ ಚುನಾವಣೆ, ವಿಧಾನಸಭಾ ಅಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಅವರೇ ಜಯವನ್ನಾಗಿ ಸಾಧಿಸ್ತಾರೆ ಅನ್ನಕ್ಕಂಥದ್ದು ಎಷ್ಟು ಪರ್ಸೆಂಟ್ ಆತ್ಮವಿಶ್ವಾಸ ತಮ್ಮೊಳಗಿದೆ?
ಲೋಕಸಭಾ. ನಮಗೆ 60-65% ಖಂಡಿತವಾಗಿ ಗೆದ್ದೇ ಗೆಲ್ತಾರೆ, ಆತ್ಮವಿಶ್ವಾಸ ಇದೆ.
ಹೌದಾ ಸರ್?
ಹೌದು, ಡೆಫಿನೆಟ್ಲಿ.
ಅಷ್ಟೊಂದು ವಿಶ್ವಾಸ ಇದೆಯಾ? ಓಕೆ ಓಕೆ ವೀಕ್ಷಕರೇ, ಇಲ್ಲಿವರೆಗೂ ತಾವು ವೀಕ್ಷಿಸಿದರೆ ಈ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಭಾಗಿಯಾಗಿದ್ದರು ಎಂ ಲೋಕೇಶಪ್ಪನವರು. ಇವರು ಈ ಭಾಗದ ಅಂದರೆ Davangere ಜಿಲ್ಲೆಯಲ್ಲಿರ್ತಕ್ಕಂತಹ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂತಹ BJPಯ ಹಿರಿಯ ಮುಖಂಡರಾಗಿರ್ತಕ್ಕಂಥವರು. ಹಾಗೂ ಇವರ ಮನೆಯವರು GR ಪ್ರೇಮ ಅವರು. ಇವರು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಕೂಡ ಆದಂಥವರು. ಹಾಗೂ ಮಗ ರವಿಕುಮಾರ್ ಇವರು BJPಯ ಬ್ಲಾಕ್ ಅಧ್ಯಕ್ಷರು ಕೂಡ ಆಗಿರ್ತಕ್ಕಂಥವ್ರು ಆಗಿದ್ದಾರೆ. ಇವರ ಒಂದು ಕಾರ್ಯಗಳು, ಇವರ ಒಂದು ಅಭಿವೃದ್ಧಿಯ ಪರ ಕಾಳಜಿ, ಜಿಲ್ಲಾ ಪರ ಹಿತ ಚಿಂತನೆಗಳು ತಮ್ಮೆಲ್ಲರ ಮುಂದೆ ಎಳೆ ಎಳೆಯಾಗಿ ಇವರು ಬಿಚ್ಚಿಟ್ಟಿದ್ದಾರೆ. ಇವರು ನಿಸ್ವಾರ್ಥ ಸೇವೆ ನಾನು ಮಾಡಿದ್ದೇನೆ ಎನ್ನಕ್ಕಂಥದ್ದು ಆತ್ಮವಿಶ್ವಾಸದಿಂದ ತೃಪ್ತಿಯಿಂದ ಹೇಳ್ಕೊಂಡಿದ್ದಾರೆ. ಜನಗಳ ಒಂದು ಪ್ರೀತಿ ವಿಶ್ವಾಸ ಗಳಿಸೋಕ್ಕೋಸ್ಕರ ನಾನು ಸತತವಾಗಿ ಪ್ರಯತ್ನ ಅಲ್ಲಿಂದನೂ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದೇನೆ ಅನ್ನಕ್ಕಂಥದ್ದು ಮಾತನ್ನು ಇವರು ಆಡ್ತಾ ಇದ್ದಾರೆ. ಏನಕ್ಕೆ ಇಷ್ಟೆಲ್ಲ ಆಸಕ್ತಿ ಅಂತ ನಾನು ಕೇಳಿದಾಗ ಇವರ ಒಂದು ಉತ್ತರ ಏನಿತ್ತಂದರೆ, ಜನಗಳ ಋಣ ಈ ಒಂದು ನಾನು ತೀರಿಸಬೇಕಾಗಿತ್ತು, ಅದಕ್ಕಾಗಿ ನನ್ನ ಕೈಯಿಂದ ಆದಷ್ಟು ಪ್ರಯತ್ನ ನಾನು ಪಟ್ಟಿದ್ದೇನೆ, ಮುಂದೆನೂ ಪಡುತ್ತೇನೆ. ಭಾರತೀಯ ಜನತಾ ಪಾರ್ಟಿಯ ಕೈಯನ್ನು ನಾನು ಎಂದಿಗೂ ಬಿಡೋದಿಲ್ಲ ಎನ್ನಕ್ಕಂಥದ್ದು ಒಂದು ಮಾತನ್ನು ಇವರು ಆಡ್ತಾ ಇದ್ದಾರೆ. ಮುಂದಿನ ಒಂದು MP ಚುನಾವಣೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ ಅವರು ಜಯಭೇರಿಯನ್ನಾಗಿ ಮುಂದೆ ಬಾರಿಸ್ತಾರೆ ಎನ್ನಕ್ಕಂಥದ್ದು ಇವರ ಒಂದು ಮಾತಾಗಿದೆ.
ಮುಂದಿನ ದಿನಗಳಲ್ಲಿ ತಾವು Davangere ಜಿಲ್ಲೆಯ ಯುವ ಪೀಳಿಗೆ ಹಾಗೂ ಜನತೆ ಯಾರಿಗೆ ಮತವನ್ನು ಕೊಟ್ಬಿಟ್ಟು ಯಾರನ್ನ ಆಯ್ಕೆ ಮಾಡ್ತೀರಿ ಅನ್ನಕ್ಕಂಥದ್ದು ಒಂದು ಪ್ರಶ್ನೆ ಚಿಹ್ನೆಯಾಗಿ ಉಳಿದಿದೆ. 2-3 ತಿಂಗಳಲ್ಲಿ ಫಲಿತಾಂಶ ಹೊರ ಬೀಳಲಿದೆ. ನಮ್ಮ ಲೋಕೇಶಪ್ಪನವರ ಒಂದು ಮಾತುಗಳು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ, ಅವರ ಒಂದು ಸಮೀಕ್ಷೆಯ ವಿಚಾರವಾಗಿ 60-65% ನಾವು ಗೆದ್ದೇ ಗೆಲ್ತೀವಿ ಅನ್ನಕ್ಕಂಥದ್ದು ಒಂದು ಮಾತನ್ನು ಆಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಸತ್ಯವನ್ನು ಆಗುತ್ತೆ ಅನ್ನಕ್ಕಂಥದ್ದು ತಾವುಗಳು ನಿರ್ಧಾರ ಮಾಡಬೇಕಾದದ್ದು. ವೀಕ್ಷಕರೇ, ಒಂದು ಮಾತನ್ನು ನಾನಿಲ್ಲಿ ನಿಮ್ಮ ಮುಂದೆ ಇಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾರನ್ನಾದರೂ ಆಯ್ಕೆ ಮಾಡಿ ಅವರ ಒಂದು ಸ್ವಂತವಾದ ಜೀವನವನ್ನು ಬದಲಾಯಿಸ್ಕೊಳ್ಳೋಕ್ಕೋಸ್ಕರ ಯಾರು ಈ ಒಂದು ಕ್ಷೇತ್ರದಲ್ಲಿ ಚುನಾವಣೆ ಎದುರಿಸ್ತಾರೋ ಅವ್ರಿಗೆ ಗೆಲ್ಸಕ್ಕೆ ಹೋಗಬೇಡಿ. ಯಾಕಂದರೆ ಈ ಒಂದು ರಾಜಕೀಯದ ಒಂದು ಕ್ಷೇತ್ರ ಇದೆಯಲ್ಲ, ಇದು ಉದ್ಯೋಗದ ಕ್ಷೇತ್ರ ಅಲ್ವಕ್ಕೆ ಅಲ್ಲ, ಇದೊಂದು ಸಾಮಾಜಿಕ ಕ್ಷೇತ್ರ ಇದು. ಅದಕ್ಕಾಗಿ ಒಂದು ಅಭಿವೃದ್ಧಿಯ ಪರ ಕಾಳಜಿ ಇರೋರನ್ನ, ಅನುಭವ ಉಳ್ಳವರನ್ನ ಆಯ್ಕೆ ಮಾಡಿ ಅನ್ನಕ್ಕಂಥದ್ದು ನಮ್ಮ ಒಂದು ಮಾಧ್ಯಮದ ಕಡೆಯಿಂದ ಒಂದು ಕಳಕಳಿಯ ಮನವಿಯಾಗಿದೆ. ಪರಿಗಣನೆ ನಮ್ದಿರುತ್ತೆ, ಆದರೆ ನಿರ್ಧಾರ ತಮಗೆ ಬಿಟ್ಟಿದ್ದು. ಯೋಚನೆ ಮಾಡಿ ಮತ ಚಲಾಯಿಸಿ. ಜೈ ಹಿಂದ್, ಜೈ ಕರ್ನಾಟಕ.